ವೀರಕೇಸರಿ ಅಮೋಟೂರ್ ಬಾಳಪ್ಪನವರ ಕುಲದಲ್ಲಿ ಜನಿಸಿ ಅವರಂತೆ ಯುದ್ಧದಲ್ಲಿ ಘರ್ಜಿಸಿ, ಕಾಶ್ಮೀರದಲ್ಲಿ ಆರ್ಭಟಿಸಿ, ವೈರಿಯ ನೆತ್ತರ ಭೂಮಿಗೆ ಹರಿಸಿ ಸೈನಿಕ ಬಾಳಪ್ಪಣ್ಣ ದೇಶ ವಿದೇಶದಲ್ಲಿ ಸೇವೆ ಸಲ್ಲಿಸಿ ಯುದ್ಧ ಭೂಮಿಯೊಳಗೆ ಬಂದರ ಜಯ ಸಾಧಿಸಿ ಭಾರತ ದೇಶದ ಕೀರ್ತಿ ಜಗವೆಲ್ಲ ಹಬ್ಬಿಸಿ ಹಗಲು ಇರುಳು ಭಾರತಾಂಬೆಗೆ ಮನತುಂಬಿ ಶ್ರಮಿಸಿ ಹದ್ದಿನ ಕಣ್ಣಿಟ್ಟು ದೇಶವನ್ನು ರಕ್ಷಿಸಿ ತಾಯಿನಾಡಿಗೆ ಆಗಮಿಸಿದ ವೀರ ಯೋಧನಿಗೆ ಶಹಾಬಂದರದಲ್ಲಿ ಗ್ರಾಮಸ್ಥರಿಂದ ಅದ್ಧೂರಿಯಾಗಿ ಸ್ವಾಗತ.
ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ ಪ್ರಕೃತಿಯೇ.
ಗ್ರಾಮೀಣ ಭಾಗದ ಯುವಕರು ಹೆಚ್ಚು ಸೈನ್ಯದಲ್ಲಿ ಸೇವೆ ಮಾಡಲು ಮುಂದಾಗ್ತಾರೆ ಮತ್ತು ಅವರಲ್ಲಿ ಛಲ, ಗುರಿ ಹಾಗೂ ಪ್ರಾಮಾಣಿಕ ಸೇವೆಯಿಂದ ನಾವು ಇಂದು ಸುರಕ್ಷಿತವಾಗಿ ಬದುಕಲು ಸಾಧ್ಯವಾಗಿದೆ. ಜೊತೆಗೆ ದೇಶವು ಸುಭದ್ರವಾಗಿದೆ ಅಂತ ಶಹಾಬಂದರ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ತೇಲಿ ಹೇಳಿದರು. ಅವರು ಶುಕ್ರವಾರ ಹುಕ್ಕೇರಿ ತಾಲೂಕಿನ ಶಹಾಬಂದರ್ ಗ್ರಾಮದ ಬಾಳಪ್ಪ ವಟವಟ್ಟಿ ಇವರು ಭಾರತೀಯ ಸೇನೆಯಲ್ಲಿ ಸತತ ಇಪ್ಪತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಹೊಂದಿದ ನಿಮಿತ್ತ ಅವರ ಅಭಿನಂದನಾ ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಅವರು, ಭಾರತೀಯ ಸೈನಿಕರಿಗೆ ಬೇಕಾಗುವ ಎಲ್ಲ ತಂತ್ರಜ್ಞಾನ, ತರಬೇತಿ ಸೈನಿಕರಿಗೆ ಸರ್ಕಾರ ನೀಡಿದೆ. ಎಂತಹ ಯುದ್ಧ ಬಂದರೂ ಎದುರಿಸಲು ಸೈನಿಕರಿದ್ದಾರೆ ಮತ್ತು ಭಾರತ ದೇಶದ ಸೇವೆ ಮಾಡಲು ಯುವಕರು ಮುಂದೆ ಬರ್ತಾ ಇದ್ದಾರೆ ಹಾಗೂ ಸೈನಿಕರ ಹುದ್ದೆಯಲ್ಲಿ ಇಂತಹ ಸೇವೆ ಸಿಗುವುದು ಅಪರೂಪ ಎಂದರು.
ಮಾಲಾರ್ಪಣೆ ಹಾಗೂ ಶಾಲಾರ್ಪಣೆ ಕಾರ್ಯಕ್ರಮ, ಗೌರವ ಅರ್ಪಣೆ ಕಾರ್ಯಕ್ರಮ ಈಗ ನಮ್ಮ ಊರಿನಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಅಲಂಕರಿಸಿಕೊಳ್ಳುವಂತ ಕೃಷ್ಣ ಯುವಕ ಸಂಘದ ಅಧ್ಯಕ್ಷರ ಇವರಿಗೆ ಒಂದು ಸನ್ಮಾನ. ದಯವಿಟ್ಟು ಪರಶುರಾಮ್ ಬಿರ್ನೋಳಿ
ಶಹಾಬಂದರ್ ಸರ್ಕಲ್ನಿಂದ ತೆರೆದ ವಾಹನದಲ್ಲಿ ನಿವೃತ್ತಿ ಹೊಂದಿದ ಸೈನಿಕ ಬಾಳಪ್ಪ ವಟವಟ್ಟಿ ಮತ್ತು ಧರ್ಮಪತ್ನಿ, ತಂದೆ ತಾಯಿ ಇವರನ್ನು ಕೂರಿಸಿಕೊಂಡು ಶಾಲಾ ಮಕ್ಕಳು, ಗ್ರಾಮಸ್ಥರು, ರಾಜಕೀಯ ನಾಯಕರು ಎಲ್ಲರೂ ಸೇರಿ ಸೈನಿಕ ಬಾಳಪ್ಪ ಈತನ ಮೇಲೆ ಹೂವಿನ ಸುರಿಮಳೆ ಕಾಣತೊಡಗಿತ್ತು. ಅದ್ದೂರಿಯಾಗಿ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳ ನಡೆದು ಬಂದು ಗ್ರಾಮದಲ್ಲಿನ ಕೆಲ ದೇವಸ್ಥಾನಗಳ ದರ್ಶನ ಪಡೆದುಕೊಂಡರು. ಈ ಮೆರವಣಿಗೆ ವೇಳೆ ಗ್ರಾಮದ ಕೆಲ ನಾಯಕರು ಅವರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ವಿಠಲ್ ಬುಕ್ಕನಟ್ಟಿ, ಗಂಗಾರಾಮ್ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಂಕರ್ ಡೊಂಬಾರಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪ್ರಕಾಶ್ ಮಠದವರ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ರಾಜು ನಾಶಿಪುಡಿ, ಮಾರುತಿ ಬೀರಂಜಿ, ಬಸ್ಸು ಮಲ್ನಾಯಕ್, ನಿಂಗಪ್ಪ ಜಕ್ಕನವರ್, ಮಹಾಬಾಳೇಶ್ವರ ಬಡಿಗೇರ್, ಮಾರುತಿ ನಡಗಡ್ಡಿ, ಮಲ್ಲಿಕಾರ್ಜುನ್ ಹಗೇದಾಳ್, ಸಿದ್ದಪ್ಪ ಮದಮಾಶನವರ್, ಸಿದ್ದಪ್ಪ ಮುದಮಾಶನವರ್, ರಾಮು ಶೀರಣ್ಣವರ್, ಸೋಮಲಿಂಗ ಮುದಮಾಶನವರ್, ಪ್ರಕಾಶ್ ಬೀರಂಜಿ, ಬಿಎಸ್ ಜಕಾತಿ, ಪ್ರಕಾಶ್ ಜಕ್ಕನವರ್, ಪರಶುರಾಮ್ ಬೀರನೊಳ್ಳಿ ಹಾಗೂ ಹಾಲಿ ಮತ್ತು ಮಾಜಿ ಸೈನಿಕರು ಉಪಸ್ಥಿತರಿದ್ದರು.
ಅವರಿಗೆ ಗೌರವವನ್ನು ಸಲ್ಲಿಸಬೇಕು. ಅದೇ ರೀತಿ ಕಾಲಿಗೆ ನಮಸ್ಕಾರ ಮಾಡೋದ್ರ ಮೂಲಕ ಅವರಿಗೆ.
ಬರ್ಲ ಈ ಕಡೆ ಎಲ್ಲರೂ ನಮ್ಮ ಬಾಯ್.